ಹಲೋ ವೀಕ್ಷಕರೇ, ನಮಸ್ತೆ. ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಂಬ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅದುವೇ ಸಮಯ. ಗಾಳಿಗಿಂತ ವೇಗವಾಗಿ ಚಲಿಸುವ ಸಮಯ ಅರಿವೇ ಇರದಂತೆ ದಿನಗಳು ಕಳೆದು ಹೋಗುತ್ತವೆ. ಸಮಯ ಎಂಬ ಒಂದು ಮೂರಕ್ಷರ ಹೊಂದಿರುವ ಇದು ಜಗತ್ತನ್ನೇ ತನ್ನ ಹಿಡಿತದಲ್ಲಿ ಹಿಡಿದುಕೊಂಡಿರುವಾಗ ನಾವೆಲ್ಲರೂ ಅದರ ಕೈಗೊಂಬೆಗಳೇ ಅಲ್ವಾ? ಸಮಯ ತನ್ನ ಪಾಡಿಗೆ ಮುಂದೆ ವೇಗವಾಗಿ ಸಾಗುವುದೇ ಹೊರತು ಹಿಂದೆ ಚಲಿಸದು. ಆದರೆ ನಾವು ಸಮಯದ ಜೊತೆ ಸಾಗುತ್ತಲೇ ಇರಬೇಕು. ನಮ್ಮ ಕಾರ್ಯಸಿದ್ಧಿಗೆ ನಾವು ಅದರೊಂದಿಗೆ ಹೋರಾಡಲೇಬೇಕು. ಆಗ ಮಾತ್ರ ಕಾಲದ ವೇಗದೊಂದಿಗೆ ನಾವು ಸರಿಸಮನಾಗುವ ಪ್ರಯತ್ನದತ್ತ ಹೆಜ್ಜೆ ಹಾಕಬಹುದು. ಪ್ರತಿಯೊಂದು ವ್ಯಕ್ತಿಯ ಬದುಕಿನಲ್ಲಿ ಸಮಯ ಬಹಳ ಮೌಲ್ಯಯುತವಾದದ್ದು. ಸಮಯದ ಬಗ್ಗೆ ಅರಿವು ಇರಲೇಬೇಕು. ಸಮಯದ ಬಗ್ಗೆ ನಾವು ಪೌರಾಣಿಕ ಹಿನ್ನೆಲೆಯಲ್ಲಿ ನೋಡಿದಾಗ ಕೃಷ್ಣ ಮತ್ತು ಅರ್ಜುನರ ಸಂಭಾಷಣೆಯ ಮೂಲಕ ಕೂಡ ನಾವು ತಿಳ್ಕೊಬಹುದು. ಅರ್ಜುನ ಒಮ್ಮೆ ಕೃಷ್ಣನ ಕೇಳ್ತಾನೆ, ಈ ಗೋಡೆ ಮೇಲೆ ಒಂದು ಸಂದೇಶ ಬರಿ, ಅದು ದುಃಖದಲ್ಲಿದ್ದಾಗ ಓದಿದರೆ ಖುಷಿಯಾಗಬೇಕು, ಹಾಗೆ ಖುಷಿಯಲ್ಲಿದ್ದಾಗ ಓದಿದರೆ ದುಃಖವಾಗಿರಬೇಕು ಅಂತ. ಅದಕ್ಕೆ ಕೃಷ್ಣ ಬರೀತಾನೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಎಷ್ಟೊಂದು ಮೌಲ್ಯಯುತವಾದ ಮಾತಲ್ವಾ? ನಾವು ನಿನ್ನೆ ಬಗ್ಗೆ, ಹೋದ ವರ್ಷದ ಬಗ್ಗೆ ಎಲ್ಲ ವಿಚಾರ ಮಾಡ್ತಾ ಇವತ್ತಿನ ಸಮಯ, ನಾಳೆ ಸಮಯನ ನಾವು ಮುಖ್ಯವಾಗಿ ಕಳ್ಕೊಂಡು ಬಿಡ್ತೀವಿ. ಅಯ್ಯೋ, ನನ್ನ ಜೀವನದಲ್ಲಿ ನಿನ್ನೆ ಹೀಗಾಯ್ತಲ್ಲ, ಮೊನ್ನೆ ಹೀಗಾಯ್ತಲ್ಲ, ಅವ್ರು ಹಂಗಂದ್ರಲ್ಲ ಅಂತ ವಿಚಾರ ಮಾಡ್ತಾ ನಾಳೆ ನಾವು ಮಾಡಬೇಕಾಗಿರೋ ಮುಖ್ಯವಾದ ಕೆಲಸಗಳನ್ನ ನಾವು ಮರೆತು ಅದನ್ನು ಮಾಡದೇ ಇದ್ದಾಗ ಆ ಸಮಯ ಕಳೆದು ಹೋಗಿಬಿಡುತ್ತೆ. ಬಟ್ ಅದು ವಾಪಸ್ ಬರಲ್ಲ ಅಲ್ವಾ? ಸೊ ಅಣ್ಣವ್ರು ಅಂತ ಇರಲಿ, ಬಿಟ್ಟು ಹೋಗೋರು ಹೋಗ್ತಾ ಇರಲಿ, ನಿಮ್ಮ ಬದುಕು ನಿಮ್ಮ ವ್ಯಕ್ತಿತ್ವನ ಇಟ್ಕೊಂಡು ನೀವು ಮುಂದೆ ಸಾಗ್ತಾನೇ ಇರಬೇಕು. ಸೊ ಅದೇ ಜೀವನ. ಸಮಯಕ್ಕೆ ನಾವಿಂದು ಬೆಲೆ ಕೊಡದೇ ಇದ್ದರೆ ನಾಳೆ ಅದೇ ಸಮಯ ನಮಗೆ ಪಾಠ ಕಲಿಸೇ ಕಲಿಸುತ್ತೆ. ಇವಾಗ ನಾವು ನಿನ್ನೆ ಮೊನ್ನೆ ಆಗಿದ್ರ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ನಿನ್ನೆ ಆಗಿರೋ ಘಟನೆಗಳೇನಾದರೂ ಚೇಂಜ್ ಆಗುತ್ತಾ? ಆಗಲ್ವಲ್ಲ. ಸೊ ನಾವು ಅದನ್ನ ಮುಂದೆ ಬರೋ ಜೀವನದಲ್ಲಿ ಯಾವ ರೀತಿ ಅದನ್ನು ಪಾಸಿಟಿವ್ ಆಗಿ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಂಡು ಆ ರೀತಿ ಮುಂದುವರಿಬೇಕೇ ಹೊರತು ಅದರಿಂದ ನಾವು ಟೆನ್ಷನ್ ತೊಗೊಂಡು ಡಿಪ್ರೆಷನ್ನಿಗೆ ಹೋಗಿ ಆ ಸಮಯ ಎಲ್ಲ ವ್ಯರ್ಥ ಮಾಡಿಬಿಟ್ರೆ ಇಲ್ಲಿ ಲಾಸ್ ಆಗೋದು ನಮಗೆ ಹೊರತು ಅಂದವ್ರಿಗಲ್ಲ ಅಥವಾ ಬಿಟ್ಟು ಹೋದವ್ರಿಗಲ್ಲ. ಅಂದವ್ರ ಮುಂದೆ ನಾವು ಚೆನ್ನಾಗಿ ಬದುಕಿದಾಗ ಮಾತ್ರ ಅವ್ರ ಮಾತುಗಳು ಅವರಿಗೆ ನೆನಪಾಗತ್ತೆ. ಇಲ್ಲ ನಾವು ಡಿಪ್ರೆಷನ್ನಲ್ಲಿದ್ದರೆ ಅವ್ರು ನಾವು ಸರಿಯಾಗಿ ಮಾಡ್ಕೊಂಡಿದ್ದೀವಿ ಅಂತಲೇ ಅನ್ಕೊತಾ ಹೋಗ್ತಾರಲ್ವ. ಸೊ ಅವ್ರಿಗೆ ನಾವು ತಕ್ಕ ಉತ್ತರನ ನಾವು ನಮ್ಮ ಬಿಹೇವಿಯರಲ್ಲೇ ಕೊಡೋಣ, ನಾವು ಸಾಧನೆಯಲ್ಲಿ ಕೊಡೋಣ ಅಲ್ವಾ? ಸೊ ಆ ಕಾರಣಕ್ಕೆ ಹೇಳೋದು, ಸಮಯ ಎಂಬುದು ಗೋಡೆ ಮೇಲೆ ನೇತಾಡುವ ಗಡಿಯಾರವಲ್ಲ, ನಮ್ಮ ಸಾಧನೆಯ ಯಂತ್ರ ಅಂತ. ಸಾಧನೆಗೆ ಸಮಯ ನೀಡಿದರೆ ಅದು ನನ್ನ ಗುರಿಯತ್ತ ಸಾಗಿಸೋದಂತೂ ಖಂಡಿತ. ಪ್ರಯತ್ನ ಅಭ್ಯಾಸಕ್ಕೆ ಸಮಯ ನೀಡಿದರೆ ಸಾಧನೆಯ ಮೆಟ್ಟಿಲನ್ನ ಏರಬಹುದು ಅಲ್ವಾ? ಕಾಲ ಯಾವತ್ತೂ ನಿಂತು ನೀರಲ್ಲ, ಅದು ಸಾಗಲೇಬೇಕು. ಅದು ಕಾಲನೀತಿ ನಿಯಮ.
ಆದರೆ ನಾವು ಕಾಲದೊಂದಿಗೆ ಓಡುತ್ತಿದ್ದರೆ ಮಾತ್ರ ಕನಸುಗಳತ್ತ ಸಾಗುವ ಭರವಸೆ ನಮ್ಮೊಳಗೆ ಚಿಗುರುತ್ತೆ. ಸಮನಾಗಿ ಸಮಯಕ್ಕೆ ಹೊಂದಿಕೊಂಡು ಸಮಯದ ಹೊಂದಾಣಿಕೆ ಅರಿವು ನಮಗೆ ಬಹಳ ಮುಖ್ಯವಾಗುತ್ತೆ. ವೇಗವಾಗಿ ಸಾಗುತ್ತಿರುವ ಕಾಲವನ್ನು ಹಿಡಿದು ನಿಲ್ಲಿಸುವುದಂತೂ ಅಸಾಧ್ಯ. ಅದರೊಂದಿಗೆ ನಾವು ಹೊಂದಿಕೊಂಡು ಸಾಗುವುದೇ ಜೀವನ. ನಾಳೆ ಎಂಬುದು ನಮ್ಮದಲ್ಲ. ಸಮಯ ಕ್ಷಣಿಕ. ನಾಳೆ ಎಂಬುದನ್ನು ಅದು ಕಾಯುವುದಿಲ್ಲ. ಇಂದು ಏನಿದೆ ಅದೇ ವಿಶೇಷ, ಅದೇ ಅದ್ಭುತ. ಇಂದು ಏನಿದೆ ಅದು ಅಮೂಲ್ಯ. ಅದು ಕಳೆದು ಹೋದರೆ ಮತ್ತೆಂದಿಗೂ ಮರಳಿ ಬರಲ್ಲ. ನಮ್ಮ ಬದುಕಿನ ಸಾಗರದಲ್ಲಿ ಸಮಯದ ಹಾಗೆ ಸಂತೋಷ ಕೂಡ, ದುಃಖವೂ ಕೂಡ. ಇಂದು ಸಂತಸವಿದ್ದರೆ ನಾಳೆ ದುಃಖವಿರಬಹುದು, ನಾಳೆ ದುಃಖವಿದ್ದರೆ ಇಂದು ಸಂತಸವಿರಬಹುದು. ಅದು ಹೇಗೆಂದರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಕಳೆದ ಸಮಯ ಮತ್ತೆ ಬರಲ್ಲ ಅಂತ ತಿಳಿದ್ರೂ ಕೂಡ ನಾವು ಅಜಾಗರೂಕತೆಯ ಆಲಸ್ಯದಿಂದ ಅದನ್ನು ವ್ಯರ್ಥ ಮಾಡಿಬಿಡ್ತೀವಿ. ಆದರೆ ಒಂದೊಂದು ನಿಮಿಷಗಳನ್ನ ವ್ಯರ್ಥ ಮಾಡದೆ ನಮ್ಮ ಗುರಿಗೆ ಅದನ್ನ ಮೀಸಲಿಟ್ಟರೆ ಸಮಯವು ಸಾಧನೆಗೆ ಬಹುದೊಡ್ಡ ಕೊಡುಗೆಯನ್ನು ಕೊಡುತ್ತೆ ಅನ್ನೋದರಲ್ಲಿ ತಪ್ಪಿಲ್ಲ. ಸಮಯ ವ್ಯರ್ಥ ಮಾಡದೆ ಅದನ್ನು ಸದುಪಯೋಗಪಡಿಸಿಕೊಳ್ಳುವತ್ತ ನಾವು ಚಿತ್ತ ಹರಿಸಬೇಕಾಗಿದೆ. ಇದು ಸಾಧನೆಗೆ ದಾರಿಯಾಗುತ್ತದೆ.
ನಾವು ಜೀವನದಲ್ಲಿ ಇನ್ನೊಬ್ಬರ ಜೀವನ ಹೇಗಿದೆ ಅನ್ನೋದನ್ನು ನೋಡ್ತಾನೇ ಸಮಯ ಕಳೆದು ಬಿಡ್ತೀವಿ. ಅದ್ರ ಬದಲು ನಮ್ಮ ಜೀವನ ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ನಮ್ಮ ಗಮನ ಹರಿಸ್ತಾ ಹೋಗೋಣ. ಅದರಿಂದ ನಮ್ಮ ಜೀವನ ಕೂಡ ತುಂಬಾ ಅದ್ಭುತವಾಗಿರುತ್ತೆ. ನಾವು ಅಂದ್ಕೊಂಡಿರೋ ಸಾಧನೆಗಳನ್ನು ಕೂಡ ನಾವು ಆದಷ್ಟು ಬೇಗನೆ ಮಾಡ್ತೀವಿ. ಇವತ್ತಿನ ಈ ಟಾಪಿಕ್ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. Thank you.